ಸುಖ ಸಮೃದ್ಧಿಯ ಈ ಲಂಕಾನಗರ ಅಧರ್ಮದ ಕಳಂಕವನ್ನು ಹೊತ್ತು ಹೆಚ್ಚು ಕಾಲ ಉಳಿಯುವ ನಂಬಿಕೆ ಇಲ್ಲದಂತಾಗಿದೆ. ನನ್ನ ಹೃದಯ ತಳಮಳದಲ್ಲಿ ಬೇಯುತ್ತಿದೆ ಸುರಮೆ.
ಬೇರೆ ದಾರಿ ಇಲ್ಲ. ಪತಿವ್ರತೆಯಾದ ನೀನು ಧರ್ಮವನ್ನು ಮೀರಿ ನಡೆಯದಿದ್ದರೂ ಅಧರ್ಮಿಯಾದ ನಿನ್ನ ಪತಿಯ ವರ್ತನೆಯ ಪರಿಣಾಮವನ್ನು ಎದುರಿಸಲೇಬೇಕು.
ಸುರಮೆ, ನಿನ್ನ ಪತಿಯಂತೆ ನನ್ನ ಪತಿಯು ಧರ್ಮಾತ್ಮನಾಗಲಿಲ್ಲವೇಕೆ? ನನಗೇಕೆ ಈ ಸಂಕಟ? ನನ್ನ ಗತಿ ಏನು ಸುರಮೆ?
ಎಲ್ಲರ ಗತಿಯನ್ನು ನೋಡುವ ಆ ಪರಶಿವನೇ ನಿನ್ನ ನೋವನ್ನು ನಿವಾರಿಸಬೇಕು. ಅವನಿಗೆ ಮೊರೆ ಹೋಗುವುದನ್ನು ಬಿಟ್ಟು ಬೇರೇನು ಮಾಡಲು ಸಾಧ್ಯ?
ಅಧರ್ಮದ ಕಾರ್ಯವನ್ನು ಮಾಡಿರುವ ನನ್ನ ಪತಿಯನ್ನು ದಯಾಮಯನಾದ ಆ ಪರಮೇಶ್ವರನಾದರೂ ಕ್ಷಮಿಸುತ್ತಾನೆಯೇ? ಕ್ಷಮಿಸುತ್ತಾನೆಯೇ ಸುರಮೆ?
ಅದನ್ನು ಕಾಲವೇ ನಿರ್ಧರಿಸುತ್ತದೆ. ಸಮಾಧಾನ ಮಾಡಿಕೊ, ಸಮಾಧಾನ ಮಾಡಿಕೊ.
ರಾಮಚಂದ್ರ, ನೀನು ಕರುಣೆ ತೋರಿ ವಿಶ್ರಮಿಸಿಕೊಳ್ಳುವಂತೆ ಹೇಳಿ ಆ ರಾವಣನನ್ನು ಕಳುಹಿಸಿಕೊಟ್ಟೆ. ಆದರೆ ಇಷ್ಟು ಸಮಯವಾದರೂ ಆ ದುರುಳ ರಾವಣ ರಣರಂಗಕ್ಕೆ ಬರುವ ಲಕ್ಷಣವೇ ಕಾಣಿಸುತ್ತಿಲ್ಲ.
ರಾಮಚಂದ್ರನ ಬಾಣಗಳಿಗೆ ಹೆದರಿ ದಿಕ್ಕು ತೋಚದೆ ಕುಳಿತಿರಬೇಕು, ಅಥವಾ ನಮ್ಮನ್ನು ಎದುರಿಸಬಲ್ಲ ಬೇರೆ ವೀರರನ್ನು ಹುಡುಕುತ್ತಿರಬೇಕು.
ಲಕ್ಷ್ಮಣ, ನಿನ್ನ ಮಾತು ಸತ್ಯ. ರಾಮ ಲಕ್ಷ್ಮಣರು ತನ್ನ ನಿರೀಕ್ಷೆಗೂ ಮೀರಿದ ಪರಾಕ್ರಮಶಾಲಿಗಳೆಂಬುದನ್ನು ಅರಗಿಸಿಕೊಳ್ಳುವವನಿಗೆ ಕಷ್ಟವಾಗಿರುತ್ತದೆ. ಆದುದರಿಂದ ಈಗ ತಾನು ಬಂದು ಅಪಾಯಕ್ಕೆ ಸಿಲುಕುವುದರ ಬದಲು ಬೇರೆಯವರನ್ನು ಕಳಿಸಿದರೆ ಆಶ್ಚರ್ಯವಿಲ್ಲ.
ಅಂಥ ವೀರರು ಬೇರೆ ಯಾರಿರಬಹುದು?
ಬಹುಶಃ ಅವನ ಮಗ ಇಂದ್ರಜೀತುವೇ ಮತ್ತೆ ಬರಬಹುದು.
ಇಲ್ಲ, ಈಗ ಇಂದ್ರಜಿತು ಬರಲಾರ. ನನ್ನ ಊಹೆ ಸರಿಯಾಗಿದ್ದರೆ ಈಗ ರಣರಂಗಕ್ಕೆ ಬರುವುದು ರಾವಣನ ಸಹೋದರ ಮಹಾಬಲನಾದ ಕುಂಭಕರ್ಣ.
ಸೋದರ ಕುಂಭಕರ್ಣ, ನನ್ನೊಡನೆ ಯಾವುದೋ ವಿಷಯವನ್ನು ಮಾತನಾಡಬೇಕೆಂದು ಹೇಳಿದೆಯಲ್ಲ, ಯಾವ ವಿಷಯ?
ಅಗ್ರಜ, ನೀನು ಮಹಾವೀರ, ನಾನು ಪರಾಕ್ರಮಶಾಲಿ. ಆದರೂ ಯುದ್ಧವೆನ್ನುವುದು ಸದಾ ಅನಿಶ್ಚಿತವಾದದ್ದು. ನಮ್ಮ ಆತ್ಮಬಲ, ಆತ್ಮವಿಶ್ವಾಸ ಎಷ್ಟೇ ದೃಢವಾಗಿದ್ದರೂ ಯುದ್ಧವೆನ್ನುವುದು ಕೆಲವು ಸಲ ಅನಿರೀಕ್ಷಿತ ಅಪಘಾತವನ್ನು ಉಂಟು ಮಾಡಿಬಿಡುತ್ತದೆ. ನಿನ್ನಂಥ ಮಹಾವೀರನೇ ಹೀಗೆ ಭಯಗ್ರಸ್ತವಾಗಿರುವಾಗ ನನ್ನ ಮಾತು ಸತ್ಯ ಎಂದು ಅನ್ನಿಸುತ್ತಿಲ್ಲವೇ? ನಾನು ರಣರಂಗಕ್ಕೆ ಹೋಗುವುದು ಖಂಡಿತ. ಆದರೆ ಯುದ್ಧದ ಫಲಿತಾಂಶದ ಬಗ್ಗೆ ಆಶ್ವಾಸನೆ ಕೊಡಲು ನನ್ನಿಂದ ಸಾಧ್ಯವಿಲ್ಲ.
ನಿಜ ಸಹೋದರ, ನೀನು ಆಶ್ವಾಸನೆಯನ್ನು ಕೊಡದಿದ್ದರೂ ನಿನ್ನಿಂದ ನನಗೆ ಜಯ ಲಭಿಸುವುದೆಂಬ ನಂಬಿಕೆ ನನಗಿದೆ.
ರಾವಣೇಶ್ವರ, ಹಿಂದೆ ನಾವು ಮಾತನಾಡಿದಾಗ ಸೀತಾಪಹರಣದಿಂದ ಉಂಟಾಗಬಹುದಾದ ಪರಿಣಾಮದ ಬಗ್ಗೆ ನಾವು ಅಂದುಕೊಂಡಂತೆಯೇ ಆಗುತ್ತಿದೆ ಅಲ್ಲವೇ?
ಅದು ನಿಜ ಸಹೋದರ. ಆ ಆಪತ್ತನ್ನು ನಿವಾರಿಸುವ ಪ್ರಯತ್ನದಲ್ಲಿಯೇ ನಾನು ನಿನ್ನ ಸಹಾಯ ಕೇಳುತ್ತಿರುವುದು.
ಅಂದರೆ ನೀನು ಮಾಡಿದ ತಪ್ಪು ಕಾರ್ಯದ ಫಲ ಸಿಕ್ಕಿದೆ ಎಂದು ನೀನು ಒಪ್ಪಲೇಬೇಕು.
ಆ ಕುಂಭಕರ್ಣ ಸದಾ ನಿದ್ರೆಯಲ್ಲಿ ಮುಳುಗಿರುತ್ತಾನಲ್ಲವೇ? ಅವನು ಬರುವುದು ಹೇಗೆ ಸಾಧ್ಯ?
ಶಾಪಗ್ರಸ್ತನಾದ ಅವನು ಆರು ತಿಂಗಳುಗಳ ಕಾಲ ನಿದ್ದೆಯಲ್ಲಿರುತ್ತಾನೆ. ಕೇವಲ ಒಂದು ದಿನ ಮಾತ್ರ ಎಚ್ಚರಗೊಳ್ಳುತ್ತಾನೆ. ಅವನು ತಾನಾಗಿ ಎಚ್ಚರಗೊಳ್ಳಲು ಇನ್ನೂ ಸಾಕಷ್ಟು ಸಮಯವಿದೆ. ಆದುದರಿಂದ ರಾವಣ ಅವನನ್ನು ಬಲವಂತವಾಗಿ ಎಚ್ಚರಗೊಳಿಸಿ ರಣರಂಗಕ್ಕೆ ಕಳಿಸುವುದು ನಿಶ್ಚಯ. ಅವನು ಹಲವಾರು ಬಾರಿ ದೇವದಾನವ ಯಕ್ಷಗಂಧರ್ವರನ್ನು ಯುದ್ಧದಲ್ಲಿ ಸೋಲಿಸಿದ್ದಾನೆ.
ಆದರೆ ಅವನು ನರರನ್ನು ವಾನರರನ್ನು ಸಂಹರಿಸಿಲ್ಲ ಅಲ್ಲವೇ?
ಹೌದು, ಆದರೆ ದೇವತೆಗಳು ಎಷ್ಟೋ ಸಲ ಪ್ರಯತ್ನ ಪಟ್ಟರೂ ಕುಂಭಕರ್ಣನನ್ನು ಸೋಲಿಸಲಾಗಲಿಲ್ಲ. ಬೇರೆ ರಾಕ್ಷಸರಿಗೆ ವರಬಲವಿದ್ದರೆ ಅವನು ಸ್ವಭಾವ ಸಹಜವಾಗಿ ಮಹಾಪರಾಕ್ರಮಿ. ಹುಟ್ಟಿದ ಕೂಡಲೇ ಹಸಿವಿನಿಂದ ಪೀಡಿತನಾಗಿ ಹಲವಾರು ಪ್ರಾಣಿಗಳನ್ನು ನುಂಗಿದ. ಮುಂದೆ ಹಲವಾರು ಪ್ರಜೆಗಳು ಇವನಿಂದ ಹತರಾದರು. ಉಳಿದವರು ದೇವರಾಜನಾದ ಇಂದ್ರನ ಮೊರೆ ಹೊಕ್ಕರು.
ಅದರಿಂದ ದೇವರಾಜ ಕುಪಿತನಾದ. ತಕ್ಷಣ ತನ್ನ ವಜ್ರಾಯುಧದಿಂದ ಕುಂಭಕರ್ಣನಿಗೆ ಬಲವಾಗಿ ಪ್ರಹಾರ ಮಾಡಿದ. ಕೆರಳಿದ ಕುಂಭಕರ್ಣ ಸಿಂಹನಾದ ಮಾಡುತ್ತಾ ಅತ್ಯಂತ ಕ್ರೋಧಾವಿಷ್ಟನಾಗಿ ಐರಾವತದ ಕೊಂಬನ್ನೇ ಕಿತ್ತು ಇಂದ್ರನ ವಕ್ಷಸ್ಥಳದ ಮೇಲೆ ಪ್ರಹಾರ ಮಾಡಿದ. ಅದರಿಂದ ಹಿಮ್ಮೆಟ್ಟಿದ ದೇವರಾಜ ದೇವತೆಗಳೊಂದಿಗೆ ಬ್ರಹ್ಮನ ಬಳಿಗೆ ಹೋಗಿ ಕುಂಭಕರ್ಣನ ದೌರ್ಜನ್ಯವನ್ನು ವಿವರಿಸಿದ. ಕುಂಭಕರ್ಣ ತನ್ನ ಪ್ರಜೆಗಳನ್ನೇ ಭಕ್ಷಿಸುವುದನ್ನು, ದೇವತೆಗಳನ್ನು ಅವಮಾನಿಸುವುದನ್ನು, ವೃಕ್ಷಾಶ್ರಮಗಳನ್ನು ಧ್ವಂಸ ಮಾಡುವುದನ್ನು, ಹಾಗೆ ಕುಂಭಕರ್ಣನ ಇತ್ಯಾದಿ ದುಷ್ಕೃತ್ಯವನ್ನು ಹೇಳಿದ.
ಬ್ರಹ್ಮದೇವ ನಮೋ ನಮಃ. ಬ್ರಹ್ಮದೇವ, ಕುಂಭಕರ್ಣ ಪ್ರಜೆಗಳನ್ನು ಪ್ರತಿದಿನವೂ ತಿಂದು ತೇಗುತ್ತಿದ್ದಾನೆ. ಅವನನ್ನು ಹೀಗೆಯೇ ಬಿಟ್ಟರೆ ಲೋಕವೇ ಜನಶೂನ್ಯವಾದೀತು.
ಬ್ರಹ್ಮದೇವ ನಮೋ ನಮಃ, ನಮೋ ನಮಃ.
ಕುಂಭಕರ್ಣ, ಲೋಕದ ವಿನಾಶಕ್ಕಾಗಿಯೇ ನೀನು ವಿಶ್ವವಸುವಿನಿಂದ ಹುಟ್ಟಿದಿವಿ. ಲೋಕಪೀಡಕನಾದ ನೀನು ಸದಾ ಸತ್ತವನಂತೆ ಇಂದು ಮೊದಲುಗೊಂಡು ನೀನು ಮಲಗಿಯೇ ಇರು.
ಬ್ರಹ್ಮದೇವ ಪ್ರಭು
ಎಂದು ಬ್ರಹ್ಮ ಕುಂಭಕರ್ಣನಿಗೆ ಶಾಪ ಕೊಟ್ಟಾಗ ರಾವಣನಿಗೆ ಆತಂಕವಾಯಿತು. ಆಗ ರಾವಣ ಬ್ರಹ್ಮದೇವನಲ್ಲಿ ಬೇಡಿಕೊಂಡ.
ಪ್ರಜಾಪತಿ ಬ್ರಹ್ಮದೇವ, ನಿನ್ನ ಮೊಮ್ಮಗನಿಗೆ ಶಾಪ ಕೊಡುವುದು ತರವಲ್ಲ. ನಿನ್ನ ಶಾಪ ಸುಳ್ಳಾಗುವುದಿಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಕುಂಭಕರ್ಣನು ಮಲಗುವ ಹಾಗೂ ಎಚ್ಚರಗೊಳ್ಳುವ ಕಾಲವನ್ನು ನಿರ್ಣಯಿಸಿ ಹೇಳು ದೇವ.
ಆಗಲಿ, ಆ ಕುಂಭಕರ್ಣನು ಆರು ತಿಂಗಳು ಮಲಗಿದ್ದು ಒಂದು ದಿನ ಎಚ್ಚರಗೊಳ್ಳುವನು. ಆ ಒಂದು ದಿನದಲ್ಲಿ ಭಯಂಕರವಾದ ಹಸಿವನ್ನು ತಣಿಸಿಕೊಳ್ಳಲು ಅಗ್ನಿಯಂತೆ ಸಾವಿರಾರು ಜನರನ್ನು ಭಕ್ಷಿಸುವನು. ಪುನಃ ಮಲಗಿದರೆ ಬಹು ಪ್ರಯಾಸಪಟ್ಟು ಎಚ್ಚರಗೊಳಿಸಿದರೆ ಮಾತ್ರ ಏಳುತ್ತಾನೆ.
ಬರಲಿ ಆ ಕುಂಭಕರ್ಣ, ಆದಷ್ಟು ಬೇಗ ಬರಲಿ. ಅವನಿಗೆ ಆರು ತಿಂಗಳ ನಿದ್ರೆಯ ಬದಲು ಚಿರ ನಿದ್ರೆಗೆ ಕಳಿಸಿ ಬಿಡೋಣ.
ಅದು ಆನಂತರದ ಮಾತು ಸುಗ್ರೀವ ಮಹಾರಾಜ. ಅದಕ್ಕೆ ಮೊದಲು ಆ ಕುಂಭಕರ್ಣ ನಮ್ಮ ಸೈನ್ಯದಲ್ಲಿ ಮಾಡಬಹುದಾದ ಅನರ್ಥಗಳನ್ನು ನಾವು ಮರೆಯುವಂತಿಲ್ಲ.
ನಿಜ ವಿಭೀಷಣ, ನಿನ್ನ ಮಾತು ಯಥಾರ್ಥವಾಗಿದೆ. ನಾವು ಮಾನಸಿಕವಾಗಿ ಸಿದ್ಧವಾಗಿ ಆ ಕುಂಭಕರ್ಣನನ್ನು ಸ್ವಾಗತಿಸಬೇಕು.
ಸ್ವಾಗತಿಸುವುದಷ್ಟೇ ಅಲ್ಲ, ವಿದಾಯವನ್ನೂ ಹೇಳಬೇಕು.
ಫಲಿತಾಂಶ ಅದೇ ಅಲ್ಲವೇ?
ಅಂದರೆ ನೀನು ಮಾಡಿದ ತಪ್ಪು ಕಾರ್ಯದ ಫಲ ಸಿಕ್ಕಿದೆ ಎಂದು ನೀನು ಒಪ್ಪಲೇಬೇಕು.
ಈ ನನ್ನ ಸೋದರ ನನ್ನದೇ ಅಪರಾಧವೆಂದು ಮತ್ತೆ ಮತ್ತೆ ಒತ್ತಿ ಹೇಳುತ್ತಿದ್ದಾನೆ. ಈಗ ನಾನು ಇವನ ಮೇಲೆ ಕೋಪಿಸಿಕೊಳ್ಳಬಾರದು, ಏಕೆಂದರೆ ಈಗ ಇವನೇ ನನಗೆ ಈ ಯುದ್ಧವನ್ನು ಗೆದ್ದು ಕೊಡಬೇಕಾದವನು.
ರಾವಣೇಶ್ವರ, ಈಗ ನಾನು ಏನು ಮಾಡುತ್ತೇನೆಂದು ಹೇಳುತ್ತೇನೆ ಕೇಳು. ನೀನು ಚಿಂತೆಯನ್ನು ಬಿಡು, ಕೋಪ ಅಸಮಾಧಾನಗಳನ್ನು ತ್ಯಜಿಸು. ನಿನ್ನ ಸೋದರನಾದ ನಾನು ಇನ್ನೂ ಜೀವಂತವಾಗಿರುವವರೆಗೆ ನಿನಗೆ ಈ ದೀನಾವಸ್ಥೆ ಬರಲು ನಾನು ಖಂಡಿತ ಅವಕಾಶ ಕೊಡುವುದಿಲ್ಲ. ನಿನ್ನ ಭಯವನ್ನು ನಾನು ಹೋಗಲಾಡಿಸುತ್ತೇನೆ.
ಸೋದರ, ನಿನ್ನ ಈ ಮಾತು ನನಗೆ ಸಂತೋಷವನ್ನು ಕೊಡುತ್ತಿದೆ.
ರಾವಣೇಶ್ವರ, ಯುದ್ಧ ರಂಗದಲ್ಲಿ ನಾನು ಹೇಗೆ ಶತ್ರುಗಳನ್ನು ಸಂಹಾರ ಮಾಡುತ್ತೇನೆಂದು ನೀನೇ ನೋಡುವೆಯಂತೆ ರಾವಣೇಶ್ವರ. ನನ್ನ ಯುದ್ಧ ವೈಖರಿಗೆ ಆ ರಾಮ ಲಕ್ಷ್ಮಣರು ಹತರಾಗಿ ಆ ವಾನರ ಸೈನ್ಯವೆಲ್ಲ ಹೆದರಿ ಧಿಕ್ಕಾಪಾಲಾಗಿ ಪಲಾಯನ ಮಾಡುವುದನ್ನು ನೀನು ನೋಡುವೆಯಂತೆ ಅಗ್ರಜ.
ನನಗೆ ನಿನ್ನ ಮಾತಿನ ಮೇಲೆ ನಂಬಿಕೆ ಇದೆ ಸೋದರ.
ಆ ರಣರಂಗದಲ್ಲಿ ನಾನು ಆ ರಾಮನ ಶಿರವನ್ನು ಕತ್ತರಿಸಿ ತರುತ್ತೇನೆ. ಅದನ್ನು ನೋಡಿಯಾದರೂ ನೀನು ನಿನ್ನ ಸಂತಾಪವನ್ನೆಲ್ಲ ಮರೆಯಬಹುದು ಅಗ್ರಜ.
ಸೋದರ ಸೋದರ, ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ವಿಜಯಲಕ್ಷ್ಮಿಯೇ ನನ್ನನ್ನು ಸ್ವಾಗತಿಸುತ್ತಿರುವಂತೆ ಕಾಣುತ್ತಿದೆ. ಈ ಲಂಕೆಯ ವೈಭವ ಮತ್ತೆ ಮರಳಿ ಬಂದಂತೆ ಭಾಸವಾಗುತ್ತಿದೆ.
ಆ ಭಾಸವಾಗುವುದಲ್ಲ ಲಂಕೇಶ್ವರ, ವಾಸ್ತವವಾಗಿ ಇದು ನಡೆದೇ ನಡೆಯುತ್ತದೆ. ಆ ವಾನರರಿಂದ ಕಣ್ಣೀರಿಡುತ್ತಿರುವ ನಮ್ಮ ರಾಕ್ಷಸ ಪ್ರಜೆಗಳ ಕಣ್ಣೀರಿಗೆ ತಕ್ಕ ಪ್ರತೀಕಾರವನ್ನು ಮಾಡಿಯೇ ಮಾಡುತ್ತೇನೆ.
ಹೌದು ಸೋದರ, ಆ ವಾನರರಿಂದ ಲಂಕೆಗೆ ಬಹಳ ಹಾನಿಯಾಗಿದೆ.
ಆ ಅದಕ್ಕಾಗಿಯೇ ಆ ವಾನರರ ರಾಜನಾದ ಸುಗ್ರೀವನನ್ನು ಕೊಂದು ಅವನ ಶರೀರವನ್ನು ಭಿನ್ನಗೊಳಿಸಿ ದಶದಿಕ್ಕುಗಳಿಗೆ ಎಸೆಯುತ್ತೇನೆ. ಆ ವಾನರರ ವಿನಾಶ, ರಾಮ ಲಕ್ಷ್ಮಣರ ಸಂಹಾರ, ಇದೇ ನನ್ನ ಗುರಿ ರಾವಣೇಶ್ವರ.
ಸಾಕು ಕುಂಭಕರ್ಣ, ನಿನ್ನ ಈ ಭರವಸೆಯ ಮಾತುಗಳೇ ಸಾಕು.
ಆದರೆ ಈ ಹಿಂದೆ ನಮ್ಮ ರಾಕ್ಷಸ ವೀರರು ಹೀಗೆಯೇ ವೀರಾಲಾಪ ಮಾಡಿ ರಣರಂಗಕ್ಕೆ ಹೋದರು. ಆದರೆ ಅವರ್ಯಾರೂ ಜೀವಸಹಿತ ಹಿಂದಿರುಗಿ ಬರಲಿಲ್ಲ.
ನಿರಾಶೆ ಪಡಬೇಡ ರಾವಣೇಶ್ವರ. ಆ ರಾಮನು ನಿನ್ನನ್ನು ಸಂಹಾರ ಮಾಡಬೇಕಾದರೆ ಮೊದಲು ಅವನು ನನ್ನನ್ನು ಸಂಹಾರ ಮಾಡಬೇಕು. ಆ ಅದರ ಬಗ್ಗೆ ನನಗೆ ಚಿಂತೆ ಇಲ್ಲ. ನಿನಗಾಗಿ, ನಿನ್ನ ಸಂತೋಷಕ್ಕಾಗಿ ನಾನು ರಣಾಂಗಣಕ್ಕೆ ಹೋಗಿಯೇ ಹೋಗುತ್ತೇನೆ. ಆ ಇಂದ್ರ ಯಮಾದಿಗಳು ಯಾರೇ ಬರಲಿ, ನಿನ್ನ ಶತ್ರುಗಳನ್ನೆಲ್ಲ ವಿನಾಶ ಮಾಡುತ್ತೇನೆ. ನೀನು ನಿಶ್ಚಿಂತೆಯಿಂದ ಇರು.
ಕುಂಭಕರ್ಣ, ಆ ರಾಮನು ಸಾಮಾನ್ಯನಲ್ಲ, ಮಹಾಪರಾಕ್ರಮಿ ಎಂಬುದನ್ನು ತೋರಿಸಿಕೊಟ್ಟಿದ್ದಾನೆ. ಅದೇ ನನ್ನ ಚಿಂತೆಗೆ ಕಾರಣವಾಗಿರುವುದು.
ಆ ನೀನು ಚಿಂತಿಸಬೇಡ ರಾವಣೇಶ್ವರ. ಮಹಾಪರಾಕ್ರಮಿಯಾದ ನೀನೇಕೆ ಚಿಂತಿಸಬೇಕು? ಆ ರಾಮ ಲಕ್ಷ್ಮಣರನ್ನು, ಲಂಕಾ ದಹನ ಮಾಡಿದ ಆ ಹನುಮಂತನನ್ನು, ವಾನರೇಂದ್ರನಾದ ಸುಗ್ರೀವನನ್ನು ಸಂಹಾರ ಮಾಡುತ್ತೇನೆ. ಆ ವಾನರ ಕುಲವನ್ನೇ ನಿಶ್ಶೇಷಗೊಳಿಸುತ್ತೇನೆ. ಇದು ಸತ್ಯ.
ಕುಂಭಕರ್ಣ,
ಸೋದರ ರಾವಣೇಶ್ವರ, ನಾನು ನಿನಗೆ ಮಹತ್ತಾದ ವಿಜಯವನ್ನು ತಂದುಕೊಡಲು ಬಯಸುತ್ತೇನೆ. ನಿನಗೇನಾದರೂ ಇಂದ್ರನಿಂದಾಗಲಿ ಬ್ರಹ್ಮನಿಂದಾಗಲಿ ಭಯವಿದ್ದರೆ ಹೇಳು. ಕತ್ತಲೆಯನ್ನು ಸೂರ್ಯನು ಹೋಗಲಾಡಿಸುವಂತೆ ನಾನು ನಿನಗೆ ಆ ಭಯವನ್ನು ಹೋಗಲಾಡಿಸುತ್ತೇನೆ.
ನನಗೆ ಅವರಾರ ಭಯವೂ ಇಲ್ಲ ಕುಂಭಕರ್ಣ. ಈಗ ಬಂದಿರುವ ಭಯ ನಿವಾರಣೆಯಾದರೆ ಅಷ್ಟು ಸಾಕು.
ಸೋದರ, ನೀನು ಅಂದುಕೊಂಡಿರುವ ಭಯವನ್ನು ನಾನು ಭಯವೆಂದೇ ಅಂದುಕೊಂಡಿಲ್ಲ. ನಾನು ಕೋಪದಿಂದ ಅಬ್ಬರಿಸಿ ನಿಂತರೆ ಆ ದೇವತೆಗಳೇ ಜೀವ ತೊರೆದು ಭೂಮಿಯ ಮೇಲೆ ಮಲಗುತ್ತಾರೆ. ಅಂದ ಮೇಲೆ ಈ ನರವಾನರರು ನನಗೆ ಯಾವ ಲೆಕ್ಕ?
ಕುಂಭಕರ್ಣ, ನಿನ್ನ ಬಲಪರಾಕ್ರಮಗಳ ಬಗ್ಗೆ ನಾನು ಹೊಸದಾಗಿ ತಿಳಿಯಬೇಕಾದ್ದೇನಿಲ್ಲ.
ರಾವಣೇಶ್ವರ, ಇಗೋ ನೋಡು, ನಾನು ನಿನಗೆ ಆಶ್ವಾಸನೆಯನ್ನು ಕೊಡುತ್ತೇನೆ. ಮೃತ್ಯು ದೇವತೆಯಾದ ಯಮನನ್ನೇ ಮರ್ದಿಸುತ್ತೇನೆ. ಸರ್ವಭಕ್ಷಕನಾದ ಅಗ್ನಿಯನ್ನೇ ಭಕ್ಷಿಸುತ್ತೇನೆ. ತಾರಾಖಚಿತವಾದ ಆ ಸೂರ್ಯದೇವನನ್ನೇ ನೆಲದ ಮೇಲೆ ಬೀಳಿಸುತ್ತೇನೆ. ಅಮರನಾದ ಆ ಇಂದ್ರನನ್ನು ಮರಣದ ಮನೆಗೆ ಕಳಿಸುತ್ತೇನೆ. ವರುಣನ ನೆಲೆಯಾದ ಆ ಸಮುದ್ರವನ್ನೇ ಹೀರಿಬಿಡುತ್ತೇನೆ. ಪರ್ವತಗಳನ್ನೇ ಪುಡಿ ಪುಡಿ ಮಾಡಿಬಿಡುತ್ತೇನೆ. ಈ ಭೂಮಿಯನ್ನೇ ಸೀಳಿಬಿಡುತ್ತೇನೆ.
ಸಾಕು ಸಾಕು ಸೋದರ, ನೀನು ಇವೆಲ್ಲವನ್ನೂ ಮಾತ್ರವಲ್ಲ, ಇದಕ್ಕಿಂತ ಮಿಗಿಲಾದುದನ್ನು ಮಾಡಬಲ್ಲೆ ಎಂಬ ಭರವಸೆ ನನಗಿದೆ. ಈಗ ನೀನು ನಿದ್ರಿಸಲು ಹೋಗದೆ ಆ ವಾನರ ಸೈನ್ಯವನ್ನು ಧ್ವಂಸ ಮಾಡಿದರೆ ಸಾಕು.
ಮಾಡುತ್ತೇನೆ, ಖಂಡಿತ ಮಾಡುತ್ತೇನೆ ರಾವಣೇಶ್ವರ. ನನ್ನ ಈ ಬಲ ಪರಾಕ್ರಮಗಳು ಲೋಕದ ಸರ್ವ ಜೀವಿಗಳು ತಿಳಿದುಕೊಳ್ಳಲಿ. ಆ ದಶರಥ ಪುತ್ರನಾದ ರಾಮ ಲಕ್ಷ್ಮಣರನ್ನು ವಾನರ ಸೈನ್ಯದ ಸಮೇತ ಧ್ವಂಸ ಮಾಡುತ್ತೇನೆ. ನಿನಗೆ ಆನಂದವನ್ನು ಕೊಡುತ್ತೇನೆ. ನೀನು ನಿಶ್ಚಿಂತೆಯಿಂದ ಇರು ರಾವಣೇಶ್ವರ.